Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೇಲಿ ಯಾರಿರಲ್ಲ. ಅಪ್ಪು ಹೇಳ್ತಾಳೆ ಭೂಮಿಕನಿಗೆ, ಭೂಮಿ ನನಗೆ ಕಾಫಿ ಬೇಕು, ಒಂದು ಸ್ವಲ್ಪ ಮಾಡಿಕೊಡ್ತೀಯಾ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಭೂಮಿ ಕಿಚನ್ಗೆ ಹೋಗ್ತಾಳೆ. ಅಲ್ಲಿ ನೋಡಿದಾಗ ಸಕ್ಕರೆ ಡಬ್ಬ ಮೇಲಿರುತ್ತೆ. ಅಯ್ಯೋ ಮೇಲಿದೆಯಲ್ಲ ಅಂತ ಹೇಳಿದಾಗ ಸರಿ ನೀನು ತೆಕ್ಕೋ, ನಾನು ಈ ಸ್ಟೂಲ್ ಇಟ್ಕೊತೀನಿ ಅಂದಾಗ ಭೂಮಿ ಅದ್ರ ಮೇಲೆ ಎತ್ತಿ ನಿಂತ್ಕೊಂಡು ಇನ್ನೇನು ತೆಗಿಬೇಕು ಅನ್ನೋಷ್ಟೊತ್ತಿಗೆ ಈ ಕಡೆ ಚೇರನ್ನು ಅಲ್ಲಾಡಿಸ್ಬಿಡ್ತಾಳೆ. ತಕ್ಷಣ ಬೀಳಬೇಕಾದ್ರೆ ಅಜಿತ್ ಬಂದು ಅವಳನ್ನು ಎತ್ಕೊತಾನೆ. ಹಾಗೆ ಕರ್ಕೊಂಬಂದು ನಿಧಾನಕ್ಕೆ ಕೂರಿಸಿದಾಗ ಈ ಕಡೆ ಮನೆಯವರೆಲ್ಲ ಬಂದು ಸಂಗೀತ ಅವರು ಏನಾಯಿತು ಅಂದಾಗ, ಇಲ್ಲ ಇವಳು ಬೀಳ್ತಾ ಇದ್ಲು ಅಂದಾಗ, ಹೌದಾ ಅಲ್ಲ ಅಪ್ಪು ನೀನು ಅವಳಿಗೊಂದು ಲೋಟ ಕಾಫಿ ಮಾಡಿಕೊಡೋಕ್ಕಾಗಲ್ಲ, ಹಾಂ ನಾವೇನೋ ಇರಲಿಲ್ಲ ಸರಿ, ಯಾಕೆ ನೀನು ಅವಳಿಗೆ ಹೇಳಿದ್ಯಾ ಅಂತ ಹೇಳಿದಾಗ ಈ ಕಡೆ ಅಜಿತ್ಗೆ ಅನುಮಾನ ಬರುತ್ತೆ. ಏನು ಕಾಫಿನ, ಅಪ್ಪುನೇ ಅಲ್ವಾ ಚೇರ್ ಇಟ್ಕೊಂಡಿದ್ದಿದ್ದು, ಅಡುಗೆ ಮನೇಲಿ ಅವರಿಬ್ಬರೇ ಇದ್ದಿದ್ದು ಅಂತ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಏನು ತಿರುವು ತೆಗೆದುಕೊಳ್ಳುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.